ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮಗೆಲ್ಲ ಗೊತ್ತಿರುವಾಗ ನಾನು ಒಂದು ಹೊಸ ಯೂಟ್ಯೂಬರ್ ಇರೋದ್ರಿಂದ ದಯವಿಟ್ಟು ನನಗೆ ಒಂದೇ ಒಂದು ಲೈಕ್ ಕೊಟ್ಟು, ಆಮೇಲೆ ಯಾರಾದ್ರು ಹೊಸದಾಗಿ ಚಾನಲ್ನ ನೋಡಾಕತ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಪ್ಪ ಇದನ್ನ ವಿಡಿಯೋ ಸ್ಟಾರ್ಟಿಂಗೇ ಯಾಕೆ ಹೇಳಾಕತ್ತೀನಪ್ಪ ಅಂತಂದ್ರೆ, ನನಗೆ ವಿಡಿಯೋ ಮಾಡಲಿಕ್ಕೆ ಇನ್ನಷ್ಟು ನನಗೆ ನೀವು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತಿ. ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನನಗೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಒಂದು ಒಳ್ಳೆಯ ಹುಮ್ಮಸ್ಸನ್ನು ಕೊಟ್ಟಂಗೆ ಆಗ್ತೈತಿ ರೀ. ಸೊ ದಯವಿಟ್ಟು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತಿದ್ರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಮ್ಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗತ್ತಿತ್ತಪ್ಪ ಅಂದ್ರೆ ಒಂದು ದಯವಿಟ್ಟು ಲೈಕ್ ಅಂತೂ ಕೊಡಿರಿ. ಹಂಗೆ ಮತ್ತು ನಿಮ್ಗೆ ಈ ಟಿಪ್ ಒಳಗೆ ಏನಾದರೂ ಕನ್ಫ್ಯೂಷನ್ ಅಥವಾ ಏನಾದರೂ ಸ ಇದು ಸಮಸ್ಯೆ ಅನ್ಸಾಕತ್ತಿತ್ತಪ್ಪ ಅಂತಂದ್ರೆ ದಯವಿಟ್ಟು ಕಮೆಂಟ್ ಒಳಗೆ ನಿಮ್ಮ ಅನಿಸಿಕೆನ ನನಗೆ ತಿಳಿಸ್ರಿ. ಹಂಗೆ ಆದಷ್ಟು ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿರಿ. ಅದೇ ರೀತಿಯಾಗಿ ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವಂಥ ಒಂದು ಒಳ್ಳೆ ಟಿಪ್ ಏನಪ್ಪ ಅಂತಂದ್ರೆ, ಇದು ರೆಗ್ಯುಲರಾಗಿ ಎಲ್ಲರ ಮನೆಯಲ್ಲಿ ನಾವು ಮಾಡುವಂಥ ಒಂದು ಸಣ್ಣ ಸಣ್ಣ ತಪ್ಪಂತಲೇ ಹೇಳ್ಬೋದು. ಏನಪ್ಪ ಅಂತಂದ್ರೆ, ಶ್ರಾವಣ ಮಾಸದಲ್ಲಿ ಅಂತಲೇ ಆಗಿರ್ಬೋದು ಅಥವಾ ರೆಗ್ಯುಲರ್ ಡೇಸ್ಗಂತೂ ನೋಡಬೇಕ್ರಿ ನಾವು. ಯಾಕಂದರೆ ಇದು ಪ್ರತಿಯೊಂದು ಮನೆಯಲ್ಲಿ ಒಂದು ಇರುವಂಥ ಸಮಸ್ಯೆ ಅನ್ನೋದಿದೆ. ಏನಪ್ಪ ಅಂತಂದ್ರೆ, ನಾವು ಆದಷ್ಟು ಈ ಎಲ್ಲ ವಿಷಯ ವಿಚಾರಗಳನ್ನ ಅಥವಾ ಈ ಎಲ್ಲ ವಸ್ತುಗಳನ್ನ ನಾವೇನು ಮಾಡಬೇಕು ಅಂದ್ರೆ, ಆದಷ್ಟು ಜಲ್ದಿನ ಇವು ಖಾಲಿ ಆಗೋಕ್ಕಿಂತ ಮುಂಚೆನೇ ನಾವು ನಮ್ಮ ಮನೆಯಲ್ಲಿ ತಂದು ಇಟ್ಕೊಳ್ಳುವಂಥ ಕೆಲಸನ ಮಾಡಬೇಕಾಗ್ತದೆ ರೀ. ಸೊ ಯಾಕಪ್ಪ ಅಂತಂದರೆ ಈ ವಸ್ತುಗಳು ಲಕ್ಷ್ಮೀ ತಾಯಿ ಲಕ್ಷ್ಮೀ ದೇವಿಯವರಿಗೆ ಇಷ್ಟ ಅಂತಲೇ ಹೇಳ್ಬೋದು ರೀ. ಅಥವಾ ಆ ವಸ್ತುಗಳ ಮುಖಾಂತರ ತಾಯಿ ಲಕ್ಷ್ಮೀ ದೇವಿನ ನಾವು ಕಾಣ್ಬೋದು ರೀ. ಅಂದರೆ ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ನಮ್ಮ ಮನೆಯಲ್ಲಿ ಯಾವತ್ತಿಗೂ ಮತ್ತು ಅರಿಶಿನ ಕುಂಕುಮವನ್ನು ಕುಂದು ಕೊರತೆ ಅಂತ ಹೇಳಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಅರಿಶಿನ ಕುಂಕುಮ ಯಾವತ್ತೂ ಸತತ ಖಾಲಿ ಆಗೈತೆ ಅಂತ ಹೇಳಕ್ಕೆ ಹೋಗಬೇಡ್ರಿ. ಏನಾಗಿತ್ತಪ್ಪ ಅಂದ್ರೆ, ಒಂದು ಅರಿಶಿನ ಪುಡಿ, ಒಂದು ಉಪ್ಪು, ಒಂದು ಇನ್ನೊಂದು ಅರಿಶಿನ ಕುಂಕುಮ, ಇವು ಮೂರು ವಸ್ತುಗಳನ್ನ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಖಾಲಿ ಆಗ್ಯಾವಂತಲೇ ಹೇಳಬಾರ್ದು ರೀ. ಯಾಕಂದ್ರೆ ಅದು ಆಗೋಕ್ಕಿಂತ ಮುಂಚೆನೇ ತಂದು ನೀವು ಡಬ್ಬಿಗೆ ಸೇರಿಸ್ಕೊಂಡ್ಬಿಡ್ತು ಬರ್ರಿ. ಆಮೇಲೆ ಯಾರಾದರೂ ನಿಮ್ಮ ಕಡೆ ಕೇಳಿದ್ರೆ ಆಯ್ತು, ಅಥವಾ ಮನ್ಯಾಗ ಏನೋ ಕುಂಕುಮ ಐತಿ ಇಲ್ಲ ಅಂತ ಕೇಳಿದಾಗ ನೀವು ತೊಗೊಂಡು ಬರ್ಬೇಕಂತ ಹೇಳಬೇಕು. ಅದು ಬಿಟ್ಟು ಈ ಖಾಲಿ ಆಗೈತಿ ಖಾಲಿ ಆಗೈತಿ ಅಂತೇಳಿ ದಯವಿಟ್ಟು ಆ ಪದವನ್ನು ಬಳ್ಸಕ್ಕೆ ಹೋಗಬೇಡ್ರಿ. ಆದಷ್ಟು ನೀವೇನು ಮಾಡಬೇಕಪ್ಪ ಅಂದ್ರೆ ಉಪ್ಪನ್ನು ತರಬೇಕು, ಕುಂಕುಮವನ್ನು ತರಬೇಕು, ಆಗೈತಿ ಖಾಲಿ ಆಗೈತಿ ಅಂತ ಹೇಳಕ್ಕೆ ಹೋಗಬೇಡ್ರಿ. ಆದಷ್ಟು ಈ ವಿಷಯನ ನೆನಪಿಗೆ ಇಟ್ಕೋರಿ. ಇದರಿಂದ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ಯಾಕಪ್ಪ ಅಂತಂದ್ರೆ ಯಾವತ್ತಿಗೂ ನಮ್ಮ ಮನೆಯೊಳಗೆ ಲಕ್ಷ್ಮೀ ದೇವಿಯನ್ನು, ಅಕ್ಕಿಯನ್ನು, ಮತ್ತು ಇದು ಅರಿಶಿನ ಕುಂಕುಮವನ್ನು, ಆಮೇಲೆ ನಾನು ಮತ್ತು ಮುಂಚೆ ಹೇಳಿದಾಗ ಆ ಟಿಪ್ಪ ಇದೆಲ್ಲ ಸೇರ್ಕೊ ಸೇರಿಕೊಂಡು ನಾವು ಏನಾಗ್ತದಪ್ಪ ಅಂತಂದ್ರೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥ ಒಂದು ಈ ವಸ್ತುಗಳಂತಲೇ ಹೇಳ್ಬೋದು ರೀ. ಆದಷ್ಟು ಉಪ್ಪಿಗೆ ಅರಿಶಿನ ಪುಡಿಗೆ ನಾವು ಒಂದಿಷ್ಟು ಒಳ್ಳೆಯ ನೆಗೆಟಿವಿಟಿ ಐತೆ ಅಂತೇಳಿ ಹೇಳ್ತೀನಿ ರೀ. ಅದೆಲ್ಲ ನೆಗೆಟಿವಿಟಿನ ದೂರ ಮಾಡುವಂಥ ಶಕ್ತಿ ಐತ್ರಿ. ಸೊ ದಯವಿಟ್ಟು ಈ ವಸ್ತುಗಳನ್ನು ನೀವು ಮನೆಯಲ್ಲಿ ಖಾಲಿ ಆಗೋಕ್ಕಿಂತ ಮುಂಚೆನೇ ತಂದು ಇಟ್ಕೊಳ್ಳೋದು ಒಂದು ಒಳ್ಳೆಯ ಅಭ್ಯಾಸ ಅಂತಲೇ ಹೇಳ್ತೀನಿ ರೀ. ಯಾಕಂತಂದ್ರೆ ಇದರಿಂದ ಒಂದು ಒಳ್ಳೆಯ ಸಂದೇಶ ಅಂತ ನಾನು ಅನ್ಕೋತೀನಿ ರೀ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ. ಹಂಗೆ ಮುಂದಿನ ವ್ಲಾಗ್ ಒಳಗೆ ನಾನು ಮತ್ತೆ ಸಿಗ್ತೀನಿ ರೀ. ಬಾಯ್ ರೀ.